ಅಪ್ಪ ಅವ್ವ ಅವ್ವ ಅಪ್ಪ ಅವ್ವ ಅಪ್ಪ ಅಪ್ಪ ನೀರ್ ತಮ್ಲೆ, ನೀರ್ ತಮ್ಲೆ. ಮಂಜು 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 ಮಂಜು, ನೀರ್ ತಮ್ಲೆಪ್ಪ. ಏ ಏ ಏಪ್ಪ ಏ ಏ ಏ ಹನುಮ ಏ ಏ ಏ ಅಪ್ಪ ಏ ಏ ಮಂಜು ಏ ನಗ ಲೇ ಮಂಜ ಮಂಜ ಹನುಮ ಏ ಹನುಮ ಅಪ್ಪ.
ಯಾರಿಗೂ ತೊಂದರೆ ಆಗ್ಬಾರ್ದು. ನಮ್ಮಿಂದ ಈಗ ನಮ್ ಬರ್ತ್ಡೇ ಅಂತ ಅಲ್ಲಿ ಬಂದು ಯಾರಿಗೂ ಏನು ತೊಂದರೆ ಆಗ್ಬಾರ್ದು, ಹೆಲ್ತ್ ಎಲ್ರದ್ದು ಹಾಳಾಗೋ ಚಾನ್ಸಸ್ಗಳಿರುತ್ತೆ ಅಂತಾನೆ ನಾವು ಬೇಕು ಅಂತಾನೆ ಹೆಂಗ್ ಹೇಳೋದು, ಬೇಡ ಅಂದ್ರೂ ಬೇಜಾರ್ ಮಾಡ್ಕೋತಾರೆ ಅಭಿಮಾನಿಗಳು. ದುಡ್ಡು ಸಹಾಯ ಯಾರ್ ಬೇಕಾದ್ರೂ ಮಾಡ್ಬೋದು. ಮನೆಗ್ ಮಗ ಬರ್ತಾನ, ನಮ್ಮ ಮನೆಗಳಲ್ಲಿ ಸಾವಾದ್ರು ಅದೇ ತಾನೆ. ಏನ್ ಹೇಳಕ್ ಸಾಧ್ಯ ಹೇಳಿ? ಏನ್ ಕೊಟ್ರು ಮಗ ಬರ್ತಾನ? ಅಥವಾ ಈಗ
ಜನವರಿ 8ರಂದು ರಾಕಿಂಗ್ ಸ್ಟಾರ್ ಯಶ್ ಅವರ ಹುಟ್ಟುಹಬ್ಬ ಇರುತ್ತೆ. ಸೊ ಅವತ್ತು ಕರ್ನಾಟಕದ ಗದಗ ಜಿಲ್ಲೆಯಲ್ಲಿ 3 ಜನ ಅಮಾಯಕರ ಪ್ರಾಣ ಬಲಿ ಪಡ್ಕೊಳ್ಳುತ್ತೆ. ಸೊ ಅವತ್ತು ಯಶ್ ಅವರ ಹುಟ್ಟುಹಬ್ಬದಿಂದ ಏನೋ ಒಂದು ಖುಷಿಲೇ ಅಭಿಮಾನದಿಂದ ಯಶ್ ಅವರ ಫ್ಯಾನ್ಸ್ ಒಂದು ಕಟೌಟ್ ಹಾಕ್ತಿರ್ಬೇಕಾದ್ರೆ ಸೊ ಆ ಒಂದು ವಿಧಿ 3 ಅಮಾಯಕ ಜೀವಗಳ ಬಲಿ ತಗೋತು. ಸೊ ಯಶ್ ಅವರು ಬರ್ತ್ಡೇ ಸೆಲೆಬ್ರೇಟ್ ಮಾಡ್ಕೊಳ್ದಿದ್ರೆ ಏನಾಯಿತು ಅಂತ ಅವರವರ ಗುಂಪುಗಳಲ್ಲಿ ಒಂದು ಸೆಲೆಬ್ರೇಷನ್ನ ಮಾಡ್ತಾರೆ. ರಾತ್ರೋರಾತ್ರಿ ದೊಡ್ಡ ದೊಡ್ಡ ಕಟೌಟನ್ನು ಹಾಕಬೇಕಾದ್ರೆ ಸೊ ಆ ಕಟೌಟು ಸ್ವಲ್ಪ ಕಬ್ಬಿಣದೊಂದು ಎಲ್ಲ ಆ್ಯಂಗಲ್ಸ್ ಇರೋದ್ರಿಂದ ಸೊ ಅದು ವಿದ್ಯುತ್ ತಂತಿಗೆ ತಗುಲಿ ಸೊ 3 ಜನರ ಒಂದು ಪ್ರಾಣ ಹೋಗಿದೆ. ಸೊ ಇನ್ನು ಕೆಲವೊಬ್ಬರಿಗೆ ಗಾಯ ಕೂಡ ಆಗಿದೆ. ಅಂದರೆ ಯಶ್ ಅವರು ಪ್ರತಿ ಬಾರಿ ಸೊ ಕಂಟಿನ್ಯೂಸ್ಲಿ ಒಂದು ಕರೋನಾ ಟೈಮ್ನಿಂದಲೂ ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ಕೋತಾ ಇರಲಿಲ್ಲ. ಸೊ ಹಾಗಾಗಿ ಅಭಿಮಾನಿಗಳು ಅವರವರ ಒಂದು ಗುಂಪುಗಳಲ್ಲೇ ಒಂದು ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ಕೋತಿದ್ರು. ಸೊ ರಾತ್ರೋರಾತ್ರಿ ರೆಡಿ ಮಾಡ್ತಿದ್ರು. ಸೊ ಎಲ್ಲೊಂದು ಕಡೆ ಅಭಿಮಾನಿಗಳು ಬೇಜಾರು ಕೂಡ ಆಗ್ತಿತ್ತು. ಸೊ ಜೊತೆಗೆ ನಮ್ಮ ಬಾಸ್ ಬ್ಯುಸಿ ಆಗಿದ್ದಾರೆ ಅಂತ ಖುಷಿ ಕೂಡ ಪಡ್ತಾಯಿದ್ರು. ಸೊ ಟಾಕ್ಸಿಕ್ ಲಾಂಚ್ ಆದಮೇಲೆ ಸೊ ನಾನು ಶೂಟಿಂಗಲ್ಲಿ ಬ್ಯುಸಿ ಆಗಿದ್ದೀನಿ, ನನಗೆ ಮಾಡೋಕ್ಕಾಗ್ತಿಲ್ಲ ಅಂತ ಅಂದಾಗ ಸೊ ಅಭಿಮಾನಿಗಳು ಬೇಸರ ವ್ಯಕ್ತಪಡಿಸಿದ್ರು. ಅಂದರೆ ಅಭಿಮಾನಿಗಳಿಗೆ ಅಂದರೆ ಎಷ್ಟು ಇದು ಆದರೂ ಕೂಡ ಪ್ರತಿ ಒಂದು ವರ್ಷದಲ್ಲಿ ಒಂದು ದಿನ ಆದರೂ ಅವರವರ ಇಷ್ಟದ ಅವರ ನಟರ ಬಗ್ಗೆ ನಟರಿಗೆ ಮೀಟ್ ಆಗೋದಾಗ್ಬೋದು, ವಿಶ್ ಮಾಡ್ಬೋದು, ಗಿಫ್ಟ್ ಕೊಡೋದು. ಸೊ ಪ್ರತಿ ವರ್ಷ ಅವ್ರ ಬರ್ತಡೇ ಕಾಯ್ಕೊಂಡು ಕೂತಿರ್ತಾರೆ. ಸೊ ಆ ಸಮಯದಲ್ಲಿ ಸೊ ನಾನು ಬರ್ತಡೇ ಸೆಲೆಬ್ರೇಷನ್ ಮಾಡ್ಕೊಳಕ್ಕಾಗ್ತಿಲ್ಲ, ಸೊ ಅಲ್ಲಿಂದ ನಾನು ವಿಶ್ ಮಾಡಿ ಅಂತ ಹೇಳಿದಾಗ ಎಲ್ಲೋ ನಮ್ಮ ನೆಚ್ಚಿನ ನಟನ ಮೀಟ್ ಮಾಡೋಕ್ಕಾಗಿಲ್ಲ ಅಂತ ಬೇಜಾರಾಗುತ್ತೆ. ಆದರೆ ಪ್ರತಿ ಎಲ್ಲ ಹೀರೋಗಳು ಅವರವರ ಒಂದು ಅಭಿಮಾನಿಗಳಿಗೆ ಪ್ರತಿ ವರ್ಷ ಬರ್ತಡೇಗೆ ಮೀಟ್ ಆಗ್ತಿದ್ದಾರೆ. ಇವಾಗ ರೀಸೆಂಟಾಗಿ ದರ್ಶನ್ ಸರ್ ಆಗ್ಬೋದು, ಕಿಚ್ಚ ಸುದೀಪ್ ಸರ್ ಆಗ್ಬೋದು. ಆದರೆ ರಾಕಿಂಗ್ ಸ್ಟಾರ್ ಯಶ್ ಅವರು ಪ್ರತಿ ವರ್ಷ ಮುಂದೆ ಹಾಕ್ತಾನೆ ಬರ್ತಾಯಿದ್ರು. ಸೊ ಈ ವರ್ಷ ಮಾಡೋಕ್ಕಾಗ್ತಿಲ್ಲ, ನಾನು ಬ್ಯುಸಿ ಆಗಿದ್ದೀನಿ ಅಂತ. ಸೊ ವರ್ಷದಲ್ಲಿ ಒಂದಿನ ಅಲ್ವಾ, ಸೊ ಅಭಿಮಾನಿಗಳು ನಿಮಗೋಸ್ಕರ ನೋಡಿ ಗಿಫ್ಟ್ ಕೊಡಬೇಕು, ವಿಶ್ ಮಾಡಬೇಕಂತ ವೇಟ್ ಮಾಡ್ತಿದ್ದಾರೆ. ಸೊ ಅಂಥದ್ರಲ್ಲಿ ನೀವು ಬರ್ತಡೇ ಸೆಲೆಬ್ರೇಷನ್ ಮುಂದಾಗ್ತಾ ಹೋಗಿದ್ರೆ ಸೊ ಎಲ್ಲೋ ಒಂದು ಕಡೆ ಅಭಿಮಾನಿಗಳು ಸ್ವಲ್ಪ ಬೇಜಾರಾಗುತ್ತೆ. ಸೊ ಅದೇ ದುರ್ಘಟನೆ ಸೊ ಗದಗ ಜಿಲ್ಲೆಯಲ್ಲಿ ಕೂಡ ಅಮಾಯಕರ ಪ್ರಾಣ ಹೋಯಿತು. ಸೊ ರಾಕಿಂಗ್ ಸ್ಟಾರ್ ಯಶ್ ಭೇಟಿ ನೀಡಿ ಸಾಂತ್ವನ ಕೂಡ ಹೇಳಿದ್ರು. ಸೊ ಅವರ ಫ್ಯಾಮ್ಲಿಗೆ ಏನೇ ಸಪೋರ್ಟ್ ಆದರೂ ಕೂಡ ನಾನು ನಿಂತ್ಕೊಳ್ತೀನಿ ಅಂತ ಹೇಳಿದ್ದಾರೆ ಕೂಡ. ಜೊತೆಗೆ ಅಲ್ಲೊಂದು ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದರು, ಬರ್ತಡೇ ಅಂದರೆ ನನಗೆ ಭಯ ಸ್ಟಾರ್ಟ್ ಆಗಿಬಿಟ್ಟೈತೆ, ನನ್ನ ಮೇಲೆ ನನಗೆ ಅಸಹ್ಯ ಬರ್ತಾಯಿದೆ, ಸೊ ಆ ರೀತಿ ಫೀಲ್ ಆಗ್ತಿದೆ, ಪ್ರತಿ ವರ್ಷ ಏನಾದರೂ ಒಂದು ದುರ್ಘಟನೆ ಆಗ್ತಾಯಿದೆ ಅಂತ ರಾಕಿಂಗ್ ಸ್ಟಾರ್ ಯಶ್ ಅವರು ತುಂಬ ವೇದಿಕೆಗಳಲ್ಲಿ ಹೇಳಿದರು ಕೂಡ. ನನ್ನ ಮೇಲೆ ಅಭಿಮಾನ ಇದ್ದರೆ ನಿಮಗೆ ಕಟೌಟೇ ಹಾಕಬೇಕು, first day first show cinema ನೋಡೇಬೇಕಂತ ಏನಿಲ್ಲ. ಸೊ ಯಶ್ ಅಭಿಮಾನಿ ಆದಮೇಲೆ ನಿಮ್ಮ ತಂದೆ ತಾಯಿಗಳನ್ನು, ನಿಮ್ಮ ಮನೆ ಜವಾಬ್ದಾರಿಗಳನ್ನ ನೋಡ್ಕೊಂಡು ಹೋದರೆ ಸಾಕು. ನಿಮ್ಮ ತಂದೆ ತಾಯಿ ಖುಷಿ ಇದ್ದರೆ, ಅವರ ಆಶೀರ್ವಾದ ಮುಖಾಂತರ ನನಗೆ ಒಳ್ಳೆಯದಾದರೆ ನಾನು ಇನ್ನಷ್ಟು ಅವರ ಬೆಳಿಬೋದು, ಆಶೀರ್ವಾದ ಸಿಗುತ್ತೆ ಅಂತ ಹೇಳಿದರು. ಸೊ ಅದನ್ನು ಎಲ್ಲೋ ಒಂದು ಕಡೆ ಅಭಿಮಾನಿಗಳು ಮರೆತ್ರ ಅಂತ ಅನಿಸುತ್ತೆ. ಯಾಕಂದರೆ ಅಭಿಮಾನ ಇರಬೇಕು, ಹುಚ್ಚು ಅಭಿಮಾನ ಇರಬಾರ್ದು ಅಂತ ಅನಿಸ್ತು. ಇದೇನೋ ಬೇಕಂತ ಆಗಿದ್ದಲ್ಲ, ಆಕಸ್ಮಿಕವಾಗಿ ಆಗಿದ್ದು ಅದು. ಅದ್ರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ತೊಗೊಂಡು ಮಾಡಿದರೆ ಇವತ್ತು ದುರ್ಘಟನೆ ಆಗ್ತಿರ್ಲಿಲ್ವೇನೋ. ಸೊ ಯಶ್ ಅವರು ಎಷ್ಟೇ ಬಿಜಿ ಇದ್ದರೂ ಕೂಡ ಗದಗ ಜಿಲ್ಲೆಗೆ ಹೋಗಿ ಆ ಒಂದು ಹಳ್ಳಿಗೆ ಹೋಗಿ ಅವ್ರ ತಾಯಿ ತಂದೆಗೆ ಮೀಟ್ ಮಾಡಿದ್ರು. ಸೊ ಅವ್ರ ತಂದೆ ತಾಯಿ ಕೂಡ ಖುಷಿಯಾದರು, ಏನೇ ಸಪೋರ್ಟ್ ಇದ್ದರೂ ಮಾಡ್ತೀವಿ, ಸೊ ನಾನೇ ನಿಮ್ಮ ಮಗ ಅಂತ ತಿಳ್ಕೊಳ್ಳಿ ಅಂತ ಹೇಳಿದರು. ಸೊ ಅವ್ರ ಫ್ಯಾಮ್ಲಿ ಕೂಡ ಖುಷಿಯಾಗಿದ್ದರು. ಸೊ ನಿನ್ನೆ ಘಟನೆ ನೋಡಿದ್ರೆ ಕೆಲವೊಂದು ಯಶ್ ಅವ್ರ ಬರ್ತಡೇ ಬಂದಾಗಿಂದಲೂ ಒಂದು 2-3 ಘಟನೆಗಳಾಯಿತು, ಅದರಿಂದ ಬೇಜಾರು ಕೂಡ ಆಗಿದೆ ಯಶ್ ಅವರಿಗೆ. ಸೊ ನಿನ್ನೆ ಅವ್ರ ಮುಖ ಕೂಡ ನೋಡೋಕೆ ಆಗಲಿಲ್ಲ. ಸೊ ಇದೆಲ್ಲ ನೋಡಿದ್ರೆ ನಾನು ಕೂಡ ಒಂದು ಯಶ್ ಅಭಿಮಾನಿ ಆಗಿರೋದ್ರಿಂದ ಇದು ಆ ಫೀಲ್ ಏನಂತ ಗೊತ್ತಾಗುತ್ತೆ. ಸೊ ನಾವು ಕೂಡ ಈ ವರ್ಷ ಆದರೂ ನೋಡಬೇಕಂತ ಅಂದ್ಕೊಂಡಿದ್ವಿ, ಈ ವರ್ಷ ಕೂಡ ಮೀಟ್ ಮಾಡೋಕ್ಕಾಗಲಿಲ್ಲ. ಸೊ ವರ್ಷದಲ್ಲಿ ಅಭಿಮಾನಿಗಳು ನಿಮಗೋಸ್ಕರ ಕಾಯೋದಂತ ನಿಜ. ಸೊ ಎಲ್ಲ ಸ್ಟಾರ್ಗಳು ಅವರವರ ಅಭಿಮಾನಿಗಳಿಗೆ ಒನ್ ಡೇ ಕೊಡ್ತಾರೆ. ಸೊ ನೀವು ಕೂಡ ಈ ವರ್ಷ ಕೊಡ್ತೀರಂತ ಅಂದ್ಕೊಂಡಿದ್ವಿ, ಕೊಡಲಿಲ್ಲ. ಸೊ ವರ್ಷದಲ್ಲಿ ಒಂದು ದಿನ ಕೊಟ್ಟರೆ ಚೆನ್ನಾಗಿರುತ್ತೆ ನೆಕ್ಸ್ಟು ಅಂತ ಅನಿಸುತ್ತೆ. ಸೊ ರಾಕಿಂಗ್ ಸ್ಟಾರ್ ಯಶ್ ಅವರ ಒಂದು ಉದ್ದೇಶ ಅರ್ಥ ಆಯಿತು ನಿನ್ನೆ. ಕೊರೋನಾ ಈ ಮುಂಚೆ ಒಂದು 15 ದಿನದ ಹಿಂದೆ ಕೊರೋನಾ ಏನೋ ಬರ್ತಿತ್ತು ಅಂತ ಹೇಳಿದರು. ಸೊ ಆ ಉದ್ದೇಶದಿಂದ ಬೇರೆಯವ್ರಿಗೆ ಪಬ್ಲಿಕ್ಗೆ ಪ್ರಾಬ್ಲಮ್ ಆಗಬಾರ್ದು ಆ ಒಂದು ಉದ್ದೇಶದಿಂದ ಅಂತ ನಾನು ಅಷ್ಟೇ ಸಿಂಪಲಾಗಿ ಕುಟುಂಬ ನಮ್ಮ ಫ್ಯಾಮ್ಲಿ ಜೊತೆ ಅಷ್ಟೇ ಬರ್ತ್ಡೇ ಸೆಲೆಬ್ರೇಷನ್ ಮಾಡಿದೆ. ಸೊ ಹಾಗಾಗಿ ಬೇಜಾರಾದರೂ ಪರವಾಗಿಲ್ಲ, ನಾನು ಸುಮ್ಮನೆ ಬೇರೆಯವ್ರಿಗೆ ಯಾಕೆ ಪ್ರಾಬ್ಲಮ್ ಮಾಡೋದು, ಬೇರೆ ಬೇರೆ ವ್ಯವಹಾರ ಇರುತ್ತೆ, ಸೊ ಅದಕ್ಕೆ ಅಡ್ಡಿ ಆದಂಗೆ ಆಗುತ್ತೆ, ರಶ್ ಆಗುತ್ತೆ ಅಂತ ನಾನೇ ಮಾಡ್ಕೊಂಡಿರಲಿಲ್ಲ. ಸೊ ಬರ್ತಡೇ ಅಂದರೆ ನನಗೆ ಭಯ ಆಗ್ತಿದೆ ಅಂತ ಹೇಳಿದರು. ಸೊ ನಿಮ್ಮ ಅಭಿಮಾನಿಗಳಿಗೋಸ್ಕರ ಅವರು ನಿಮ್ಗೆ ನೋಡೋದೇ ಒಂದು ಖುಷಿ. ಸೊ ವರ್ಷದಲ್ಲಿ ಒಂದು ದಿನ ಕೊಟ್ಟರೆ ನಮಗೆ ಅಭಿಮಾನಿಗಳಿಗೆ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಸೊ ಇದೆಲ್ಲ ದುರ್ಘಟನೆಗಳು ನೋಡ್ತಿರ್ಬೇಕಾದ್ರೆ ಎಲ್ಲೋ ಒಂದು ಕಡೆ ಅಭಿಮಾನ ಇರಬೇಕು, ಆದರೆ ಇಷ್ಟೊಂದು ಹುಚ್ಚು ಅಭಿಮಾನ ಒಳ್ಳೆಯದಲ್ಲ ಅಂತ ಅನಿಸುತ್ತೆ ಖಂಡಿತ. ಯಾಕಂದರೆ ಇದೆಲ್ಲದಕ್ಕೂ ಮೀರಿ ನಮಗೆ ಆಗಿರ್ತಕ್ಕಂಥ ಒಂದು ಕುಟುಂಬ ಇದೆ. ಸೊ ನಾವು ಅದನ್ನು ನೋಡಲೇಬೇಕು. ನಮ್ಮ ಮೇಲೆ ತಂದೆ ತಾಯಿಗಳು ವಿಶ್ವಾಸನ ಇಟ್ಟಿರ್ತಾರೆ, ಅವ್ರು ನಮ್ಮ ಮೇಲೆ ಡಿಪೆಂಡ್ ಆಗಿರ್ತಾರೆ, ನಾವು ಅವ್ರನ್ನ ನೋಡ್ಕೋಬೇಕು, ಸಾಕಬೇಕು. ಸೊ ಅಭಿಮಾನ ತೋರಿಸೋದು ಒಳ್ಳೆಯದು, ಆದರೆ ಹುಚ್ಚು ಅಭಿಮಾನ ತೋರಿಸೋದು ಸೊ ಎಚ್ಚರಿಕೆ ಇಲ್ಲದೆ ಇಂಥ ಒಂದು ಘಟನೆಗಳಾದಾಗ ಸೊ ನಮ್ಮ ಫ್ಯಾಮ್ಲಿಗಳಿಗೆ ಮುಂದೆ ಯಾರು ಹೊಣೆ ಅಂದರೆ ಯಾರು ರಕ್ಷಣೆ ಕೊಡೋದು? ಸೊ ನಮಗೆ ಇದೆಲ್ಲಕ್ಕಿಂತ ಮೀರಿ ಒಂದು ಕುಟುಂಬ ಕೂಡ ನಮಗಿರುತ್ತೆ. ಸೊ ಎಷ್ಟೇ ಒಂದು ಅಭಿಮಾನ ಇದ್ದರೂ ಸೊ ಅದಕ್ಕೆ ಲಿಮಿಟ್ ಇರಲಿ ಅಂತ ಅನಿಸುತ್ತೆ ಇದು ನೋಡಿದ್ರೆ. ಆದರೆ ಯಶ್ ಅವರು ಕೂಡ ಅದೇ ಹೇಳಿದರು, ಇದು ಯಾವುದೂ ಬೇಡ, ನನ್ನ ಸಿನಿಮಾ ಅಂತ ಬಂದಾಗ ಫಸ್ಟ್ ಡೇ ಫಸ್ಟ್ ಶೋ ನೋಡಲೇಬೇಕಂತ ಇಲ್ಲ, ಹಾಗೆ ಹಾಲ್ ಹಾಕಬೇಕು, ಕಟೌಟ್ ಹಾಕಬೇಕು, ಬ್ಯಾನರು ಇದ್ಯಾವುದು ಬೇಡ ಅಂತಲೇ ಹೇಳಿದರು. ಆದರೆ ಎಲ್ಲೋ ಒಂದು ಕಡೆ ಅಭಿಮಾನಿಗಳು ಇದು ಮಾಡದೆ ಬಿಡಲ್ಲ, ಆದರೆ ಮಾಡಬೇಕಾದ್ರೆ ಸ್ವಲ್ಪ ಎಚ್ಚರಿಕೆ ತೊಗೊಂಡು ಮಾಡಿದ್ರೆ ಬೆಟರ್ ಅಂತ ಹೇಳಿದರು. ಸೊ ನಿನ್ನೆ ಮೀಡಿಯಾದವರು ಕೂಡ ಇದಕ್ಕೆ ಏನಂತೀರಾ ಸರ್, ಹುಚ್ಚ ಅಭಿಮಾನ ಅಂತೀರಾ ಹುಚ್ಚ ಅಭಿಮಾನ ಅಂತೀರಾ ಅಂತ ಕೇಳಿದರು. ಸೊ ಅದಕ್ಕೆ ಯಶ್ ಸರ್ ಅವರು ಇದು ಅಭಿಮಾನ, ಹುಚ್ಚ ಅಭಿಮಾನ ಅಲ್ಲ ಅಂತ ಹೇಳಿದರು. ಹಾಗೆ ಆ ಕುಟುಂಬ ಜೊತೆ ಏನೇ ಸಮಸ್ಯೆ ಇದ್ರೂ ನಾವು ನಿಂತ್ಕೋತೀವಿ ಅಂತ ಹೇಳಿದ್ದಾರೆ. ಸೊ ಜೊತೆಗೆ ನಾನು ನಿಮ್ಮ ಮಗ ಅಂತ ತಿಳ್ಕೊಳ್ಳಿ ಅಂತ ಹೇಳಿ ಸಾಂತ್ವನ ಹೇಳಿ ಬಂದಿದ್ದಾರೆ. ಸೊ ಎಷ್ಟೇ ಇಷ್ಟೆಲ್ಲ ಓವರಾಲ್ ನೋಡಿದ್ರೆ ತುಂಬ ಕೆಟ್ಟ ದಿನ ಅಂತ ಅನಿಸ್ಬೋದು. ಯಶ್ ಅವ್ರ ಬರ್ತಡೇ, ಅವ್ರ ಯಶಸ್ಸು ನೋಡಿದ್ರೆ ಯಶ್ ಅವ್ರದ್ದು ಒಂದು ಸಕ್ಸಸ್ ಮುಗಿಲು ಮುಟ್ತಾಯಿದೆ. ಸೊ ಅವ್ರ ಬರ್ತಡೇ ದಿನ ಇಂಥ ದುರ್ಘಟನೆ ಆಗ್ತಿರೋದು ನಿಜಕ್ಕೂ ಭಾಳ ದುಃಖಕರ ಸಂಗತಿ ಅಂತ ಹೇಳ್ಬೋದು. ಸೊ ನಮ್ಮ ಎಚ್ಚರಿಕೆಯಲ್ಲಿ ನಾವು ಇರೋಣ, ಅಭಿಮಾನ ಇರಬೇಕು, ಹುಚ್ಚ ಅಭಿಮಾನ ಇರಬಾರ್ದು ಅಂತ ಅನ್ನಿಸ್ತು. ಸೊ ತುಂಬ ಬೇಜಾರು ಈ ವಿಷಯ ಕೇಳಿ. ಇನ್ನೇ ಆಗಿರ್ತಕ್ಕಂಥ ಎಲ್ಲ ಘಟನೆಗಳು ನೋಡಿದ್ರೆ ಹ್ಯಾಪಿ ಬರ್ತ್ಡೇ ಯಶ್ ಬಾಸ್ ಅಂತಲೂ ಹೇಳೋಕ್ಕಾಗಲ್ಲ. ಯಾಕಂದರೆ ಅವ್ರ ಬರ್ತಡೇ ದಿನವೇ ಇಂಥ ಒಂದು ಘಟನೆಗಳು ಸಂಭವಿಸಿರೋದು ಭಾಳ ಬೇಜಾರು. ಸೊ ಹಾಗಾಗಿ ತುಂಬ ಬೇಜಾರು ನಿನ್ನೆ ಒಂದು ಘಟನೆ ನೋಡಬೇಕಾದ್ರೆ. ಆ ಫ್ಯಾಮ್ಲಿಗೆ ಆ ದೇವರು ದುಃಖ ಒಂದು ತಡ್ಕೊಳ್ಳೋ ಶಕ್ತಿ ಕೊಡಲಿ ಅಂತ ಹೇಳಬಲ್ಲೆ ಅಷ್ಟೇ. ಸಿಗೋಣ ಮುಂದಿನ ಕಂಟೆಂಟಲ್ಲಿ.